Hey guys, welcome back to our channel Shubhanudi Kannada Vlogs. ನಾನು ಸುನೀತಾ. ಸೊ ನಾಮಕರಣದ ವ್ಲಾಗ್ನ ಎಲ್ಲರೂ ನೋಡಿದ್ದೀರಾ ಅಲ್ವಾ? ಈ ಒಂದು ವ್ಲಾಗಲ್ಲಿ ನಾಮಕರಣಕ್ಕೆ ಬಂದಿರೋ ಗಿಫ್ಟ್ಸ್ನ ಓಪನ್ ಮಾಡ್ತಿದ್ವಿ. ಸೊ ಅದನ್ನು ಒಂದು ವ್ಲಾಗ್ ಮಾಡಿದ್ದೀನಿ.
ತುಂಬಾ ಗಿಫ್ಟ್ಸ್ ಬಂದಿತ್ತು. ಸೊ ಅದರಲ್ಲಿ ಕೆಲವೊಂದನ್ನು ಎಲ್ಲ ನಾವು ಓಪನ್ ಮಾಡ್ತಿದ್ವಿ. ಇನ್ನು ಇಲ್ಲಿ ಫಸ್ಟ್ ಒನ್ನು ಒಂದು ಡ್ರೆಸ್ ಬಂದಿತ್ತು. ಒಂದು ತುಂಬ ಕ್ಯೂಟಾಗಿರೋ ಒಂದು ಟೀ ಶರ್ಟು ಮತ್ತು ಶಾರ್ಟ್ಸು ತುಂಬಾ ಚೆನ್ನಾಗಿತ್ತು. ನಾನು ಹಾಗೆ ಒಂದೊಂದಾಗಿ ಗಿಫ್ಟ್ಸ್ನ ಓಪನ್ ಮಾಡ್ತಾ ಹೋಗ್ತೀನಿ.
ಸೊ ಇದು ಡ್ರೆಸ್ಸು. ಯಾರ್ಯಾರು ಕೊಟ್ಟಿದ್ದಾರೆ ಏನು ಅಂತ ಡೀಟೇಲ್ಸ್ ಎಲ್ಲ ಏನು ಬೇಡ, ಜಸ್ಟ್ ಸಿಂಪ್ಲಿ ಎಲ್ಲ ಗಿಫ್ಟ್ಸ್ನ ಓಪನ್ ಮಾಡ್ತಾ ಹೋಗೋಣ. ಹೇಗಿದೆ ಈ ಗಿಫ್ಟ್ಸು ಅಂತ ನೋಡೋಣ ಅಷ್ಟೇ.
ಬೆಳ್ಳಿ ದೀಪ ಇದು ಎಷ್ಟು ಕ್ಯೂಟಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ ಡಿಸೈನ್ ಆಗಲಿ. ನಮ್ಮ ಅಕ್ಕ ತಂದಿರೋಂಥದ್ದು ಇದು ತುಂಬಾ ಚೆನ್ನಾಗಿದೆ ಡಿಸೈನು. ಇನ್ನು ಇದು ಯಾರೋ ಫ್ರೆಂಡ್ಸ್ ಗಿಫ್ಟ್ ಕೊಟ್ಟಿರೋದು. ಎಷ್ಟು ಕ್ಯೂಟ್ ಇದೆ ಅಲ್ವಾ ಟೆಡ್ಡಿ, ಸೊ ಕ್ಯೂಟ್ ಟೆಡ್ಡಿ. ಇನ್ನು ಹಾಗೆ ಈ ಟಾಯ್ ಕೂಡ ತುಂಬಾ ಚೆನ್ನಾಗಿದೆ. ಆರ್ಯ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದ ಆಟ ಆಡ್ತಾ ಇದ್ರ ಜೊತೆ. ಇನ್ನು ಹಾಗೆ ಇದು ಕೂಡ ಬೆಳ್ಳಿ ದೀಪಗಳು ಚಿಕ್ಕ ಚಿಕ್ಕದು ಚೆನ್ನಾಗಿದೆ. ಇದೂ ಹಬ್ಬಗಳಲ್ಲಿ ಎಲ್ಲ ಯೂಸ್ ಮಾಡ್ಬೋದು. ಹಾಗೆ ಇಲ್ಲಿ ನೋಡ್ತಿದ್ದೀರಾ ಅಲ್ವಾ, ನಮ್ಮ ಆರ್ಯ ಆಟ ಆಡ್ತಾ ಇದ್ದಾನಾಗಲೇ ಬಂದಿರೋ ಟಾಯ್ಸ್ ಜೊತೆ. ಇನ್ನು ಕೆಲವೊಂದು ಡ್ರೆಸ್ಸಸ್, ಟೀ ಶರ್ಟ್ಸ್ ಈ ಥರದ್ದೆಲ್ಲ ಗಿಫ್ಟ್ ಬಂದಿತ್ತು. ತುಂಬ ಕ್ಯೂಟಾಗಿತ್ತು, ಕಲರ್ ಆಗಲಿ ಮತ್ತೊಂದಾಗಲಿ ತುಂಬ ಚೆನ್ನಾಗಿ ಅನಿಸ್ತು. ಹಾಗೆ ಈ ಗಿಫ್ಟ್ ಕೂಡ ತುಂಬಾ ಕ್ಯೂಟಾಗಿದೆ. ಇದು ಕೂಡ ಹಾರ್ಸ್ದು, ತುಂಬಾ ಯೂಸ್ ಆಗುತ್ತೆ ಈ ಟಾಯ್ಸ್ ಎಲ್ಲ ಮಕ್ಕಳಿಗೆ ಅಂತಲೇ ಹೇಳ್ಬೋದು. ಇನ್ನು ಇದು ಫಿಂಗರ್ ರಿಂಗು, ಉಂಗುರ ಗಿಫ್ಟ್ ಬಂದಿರೋ ಅಂಥದ್ದು. ವಾವ್, ಈ ಡ್ರೆಸ್ ಕೂಡ ತುಂಬ ಚೆನ್ನಾಗಿದೆ ಅಲ್ವಾ. ಹೇಗಿದೆ ನೋಡಿ ಈ ಗಿಫ್ಟು, ಎಷ್ಟು ಸಿಂಪಲ್ಲಾಗಿತ್ತು, ತುಂಬ ಸಾಫ್ಟ್ ಮೆಟೀರಿಯಲ್ಲು, ತುಂಬಾ ಚೆನ್ನಾಗಿತ್ತು. ಈ ಒಂದು ಕ್ಲೋತ್ಸು ಯೂಸ್ ಮಾಡಿದ್ಮೇಲೂ ತುಂಬ ಇಷ್ಟ ಆಯಿತು. ಆ ಥರ ಅದೇ ಬ್ರ್ಯಾಂಡ್ನೇ ಇನ್ನೂ ತೊಗೊಳ್ಳೋಣ ಅನ್ನಿಸ್ತು ನನಗೆ. ನಾನು ಆಲ್ಮೋಸ್ಟ್ ಈ ವಿಡಿಯೋ ಮಾಡೋಷ್ಟೊತ್ತಿಗೆ ಇಲ್ಲಿರೋ ಕೆಲವೊಂದು ಡ್ರೆಸ್ಸಸ್ನೆಲ್ಲ ಚಿಕ್ಕವನಿಗೆ ಹಾಕಿದ್ದೆ. ತುಂಬಾ ಕ್ಯೂಟ್ ಕಾಣಿಸ್ತಿದೆ ಆ ಕಲರ್ಸಲ್ಲಿ, ಆ ಯೆಲ್ಲೋ ಆಗಿರಲಿ, ಲೈಟ್ ಆರೆಂಜ್ ಶೇಡ್ಸು ಇವೆಲ್ಲನೂ. ಇನ್ನು ಅವನು ತುಂಬ ಎಂಜಾಯ್ ಮಾಡ್ತಿದ್ದ ಈ ಟಾಯ್ಸಲ್ಲೆಲ್ಲ. ಅವತ್ತಿನ ದಿನ ಅವನೇನು ಆಟ ಆಡಲಿಲ್ಲ, ಬಟ್ ಅದಾದಮೇಲೆ ಕೆಲವೊಂದು ಸ್ವಲ್ಪ ದಿನ ಆಗ್ತಾ ಆಗ್ತಾ ಎಲ್ಲ ಟಾಯ್ಸು ಅವ್ನಿಗೆ ತುಂಬಾ ಯೂಸ್ ಆಗ್ತಿದೆ ಅಂತಲೇ ಹೇಳ್ಬೋದು.
ಇದಂತೂ ತುಂಬಾ ಚೆನ್ನಾಗಿದೆ, ಫನ್ನಿಯಾಗಿ. ಎಸ್ಪೆಷಲಿ ಚಿಕ್ಕ ಮಕ್ಕಳಲ್ವಾ, ಈ ಥರ ಟಾಯ್ಸಲ್ಲಿ ಚೆನ್ನಾಗಿ ಆಟ ಆಡ್ಕೊತಾರೆ. ಇದು ಕೂಡ ಅಷ್ಟೇ ಕ್ಯಾಕ್ಟಸ್ ಟಾಯ್. ಈಗ ತುಂಬಾ ಟ್ರೆಂಡಿಂಗಲ್ಲಿದೆ ಅಲ್ವಾ ಕ್ಯಾಕ್ಟಸ್ಸು, ನಿಮಗೂ ಗೊತ್ತಿರುತ್ತೆ ಡ್ಯಾನ್ಸಿಂಗ್ ಕ್ಯಾಕ್ಟಸ್ಸು. ಸೊ ಅದು ಕೂಡ ಆಸಮ್ ಅಂತಲೇ ಹೇಳ್ಬೋದು. ಇನ್ನು ಬೆಳ್ಳಿ ಐಟಮ್ಸ್ ಎಲ್ಲ ಕೆಲವೊಂದು ಬಂದಿತ್ತು. ಅದರಲ್ಲಿ ಕೈಗೆ ಹಾಕುವಂಥ ಕಡ ಇವು ತುಂಬಾ ಇತ್ತು, ತುಂಬ ಚೆನ್ನಾಗಿತ್ತು ಡಿಸೈನ್ಸ್ ಎಲ್ಲನೂ. ಬಟ್ ನಾನು ಜಾಸ್ತಿ ಏನು ಹಾಕೋದಿಲ್ಲ ಯಾವಾಗಲೂ ಎವ್ರಿ ಡೇ ಯೂಸ್ಗೆ. ಬಟ್ ಆದರೂ ಇದೆಲ್ಲ ವೇಸ್ಟ್ ಆಗಿಬಿಡುತ್ತಲ್ವ, ಸ್ವಲ್ಪ ದೊಡ್ಡವನಾದಮೇಲೆ ಹಾಕೋಕ್ಕಾಗಲ್ಲ ಅಂತ ನಾನು ಕೆಲವೊಂದೆಲ್ಲ ಆಲ್ಮೋಸ್ಟ್ ಯೂಸ್ ಮಾಡ್ತಿದ್ದೀನಿ ಈಗ. ನೋಡಿ ಇದು ಎಷ್ಟು ಕ್ಯೂಟಾಗಿದೆ ಗೊತ್ತಾ, ತುಂಬಾ ಇಷ್ಟ ಆಯಿತು ನನಗೆ. ಈವನ್ ಇದು ಕೂಡ ಕೈ ಕಡಾನೇ, ತುಂಬಾ ಚೆನ್ನಾಗಿದೆ. ಇದನ್ನು ಸಿಂಪಲ್ಲಾಗಿ ಕ್ಯೂಟಾಗಿದೆ. ಈಗ ನೋಡ್ತಿದ್ದೀರಲ್ವ, ಇದು ಒಂದು ಉಂಗುರ. ಇನ್ನು ಇದು ಸೊಂಟ ಪಟ್ಟಿ ಅಂತಾರಲ್ವ, ಅದು ಚೈನ್ ಥರ ಬರುತ್ತೆ. ಇನ್ನು ಇದೊಂದು ಫೋಟೋ ಫ್ರೇಮ್, ವಾಲ್ ಫ್ರೇಮ್ ಅಂತಲೇ ಹೇಳ್ಬೋದು. ಹಾರ್ಸ್ದು ಸೆವೆನ್ ಹಾರ್ಸು ಸಿಂಬಾಲಿಕ್ಕಾಗಿ ಮನೇಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಿದು. ಇನ್ನು ಇದು ಶ್ರೀಕೃಷ್ಣನ ಫೋಟೋ ಫ್ರೇಮು. ಹಾಗೆಯೇ ನಾನು ನಿಮಗೆ ವಿಡಿಯೋ ಎಂಡಿಂಗಲ್ಲಿ ಯಾವ ರೀತಿಯಾದ ಇದು ಕೈ ಕಡ ಹಾಗೆ ನಾವು ಅದನ್ನ ತಂದಿದ್ವಿ ಅಂತ ಹೇಳ್ತೀನಿ. ಈ ಡ್ರೆಸ್ ಕೂಡ ತುಂಬ ಚೆನ್ನಾಗಿತ್ತು. ಇದೇನೇ ನಾನು ಬರ್ಡೇಗೆ ಹಾಕಿದ್ದೆ ಅವನಿಗೆ. ಹಾಗೆ ಈ ಒಂದು ಸ್ವೆಟರು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕೈ ಕಡ ಇದೇನೆ ನಮ್ಮ ಮಾವ ಮೊಮ್ಮನಿಗೆ ಮೊಮ್ಮಗನಿಗೆ ಅಂತ ಗಿಫ್ಟ್ ತಗೊಬಂದಿದ್ದು. ಚೆನ್ನಾಗಿದೆ ಅಲ್ವಾ? ಸೊ ಇದು ಸ್ಕ್ರೀವ್ ಟೈಪು, ದೊಡ್ಡವನಿಗೂ ಕೂಡ ಆಗುತ್ತೆ ಸೈಜು, ಸ್ವಲ್ಪ ದೊಡ್ಡದೇ ತಂದಿದ್ದರು. ಇನ್ನು ಇದು ಚೈನು ನಮ್ಮ ತವ್ರ ಮನೆ ಕಡೆಯಿಂದ ಬಂದಿರೋ ಗಿಫ್ಟು ಚಿಕ್ಕವನಿಗೆ. ಸೊ ಇದು ಕೂಡ ಚೈನ್ ತುಂಬ ಚೆನ್ನಾಗಿತ್ತು, ಕಟ್ಟಿಂಗ್ ಎಲ್ಲನೂ. ಸೊ ಫೈನಲಿ ಇದು ಇವತ್ತಿನ ಗಿಫ್ಟ್ಸು.
ಸೊ ಗೈಸ್, ವಿಡಿಯೋ ನೋಡಿದ್ರಿ ಅಲ್ವಾ? I hope ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. ಒಂದ್ ವೇಳೆ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಹಾಗಾದ್ರೆ ನಾನು ನಿಮ್ಮನ್ನ ನನ್ನ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. Until then, take care, bye.